ನಟ ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ ಕೋರ್ಟ್ಗೆ ಗೈರು. ಕಪಿಲ್ ಸಿಬಲ್ ಬದಲು ಸಿದ್ಧಾರ್ಥ್ ದವೆ ಕೋರ್ಟ್ಗೆ ಹಾಜರು. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಪರ ಸಿದ್ಧಾರ್ಥ್ ದವೆ ವಾದವನ್ನ ಮಂಡನೆ. ಕಪಿಲ್ ಸಿಬಲ್ಗೆ ಇಂದು ಸುಪ್ರೀಂ ಕೋರ್ಟ್ಗೆ ಬರಲು ಸಾಧ್ಯವಾಗಿಲ್ಲ. ವಾದ ಮಂಡನೆಗೆ ಕಾಲಾವಕಾಶ ಕೇಳಿದ ವಕೀಲ ಸಿದ್ಧಾರ್ಥ್. ಲಿಖಿತ ರೂಪದಲ್ಲಿ ವಾದ ಮಂಡನೆಗೆ ಸೂಚಿಸಿದ ಸುಪ್ರೀಂ ಕೋರ್ಟ್ ಕೆಲ ಕಾಲವಷ್ಟೇ ವಾದ ಮಂಡನೆಗೆ ಅವಕಾಶವನ್ನ ಕೊಡುವುದಾಗಿ ಹೇಳಿದ ಪೀಠ. ನ್ಯಾಯಾಧೀಶರಾದಂತಹ ಜೆ ಬಿ ಪಾರ್ದಿವಾಲಾ ಹಾಗೂ ಆರ್ ಮಹದೇವನ್ ಪೀಠದಲ್ಲಿ ಅರ್ಜಿ ವಿಚಾರಣೆ. ಗುರುವಾರ ನಟ ದರ್ಶನ್ ಸೇರಿ ಏಳು ಆರೋಪಿಗಳ ಬೇಲ್ ಭವಿಷ್ಯ ನಿರ್ಧಾರವಾಗುತ್ತೆ. ಸೊ ಇವತ್ತು ವಿಚಾರಣೆ ಮುಂದೂಡೋಕೆ ಕಾರಣ ಏನಪ್ಪಾ ಅಂತ ಅಂದ್ರೆ, ದರ್ಶನ್ ಪರ ವಕೀಲರಾದಂತಹ ಕಪಿಲ್ ಕೋರ್ಟ್ಗೆ ಗೈರಾಗಿದ್ರು. ಅವರ ಬದಲು, ಅಂದ್ರೆ ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ ಬದಲು ಸಿದ್ಧಾರ್ಥ್ ದವೆ ಕೋರ್ಟ್ಗೆ ಹಾಜರಾಗಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಅವರೊಂದಷ್ಟು ಕಾಲಾವಕಾಶವನ್ನ ಕೇಳಿದ್ರು. ಸೊ ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಪರ ಸಿದ್ಧಾರ್ಥ್ ಅವರು ವಾದವನ್ನ ಮಂಡನೆ ಮಾಡಿದ್ರು. ಹಾಗೆ ಕಪಿಲ್ ಸಿಬಲ್ಗೆ ಬರಕ್ಕೆ ಆಗಿಲ್ಲ, ಸಾಧ್ಯವಾಗಿಲ್ಲ ಅಂತ ಕೂಡ ಹೇಳಿದ್ರು. ಸೊ ಕೆಲ ಕಾಲವಷ್ಟೇ ವಾದ ಮಂಡನೆಗೆ ಆ ಯಾರು ಸಿದ್ಧಾರ್ಥ್ ಅವರು ಕೇಳಿದ್ರು. ಸೊ ಲಿಖಿತ ರೂಪದಲ್ಲಿ ವಾದ ಮಂಡನೆ ಮಾಡಲು ಆ ಸೂಚನೆಯನ್ನು ಸಹ ನೀಡಿತು ಸುಪ್ರೀಂ ಕೋರ್ಟ್. ಸೊ ಗುರುವಾರ ನಟ ದರ್ಶನ್ ಸೇರಿ ಏಳು ಆರೋಪಿಗಳ ಬೇಲ್ ಭವಿಷ್ಯ ನಿರ್ಧಾರ.